ಸ್ನೇಹಿತರೆ, ನಿಮಗೆಲ್ಲ ಇವತ್ತು ತುಂಬ ಒಳ್ಳೆ ಸೀರೆನ ಕಾಣಿಸ್ತಾ ಇದ್ದೀನಿ ನೋಡಿ. ನೀವು ತುಂಬ ಸಲ ನಿಮ್ಮ ಅಕ್ಕ ತಂಗಿಯರಿಗೆ, ಅಮ್ಮಂದಿರಿಗೆಲ್ಲ ಸೀರೆ ತೆಕ್ಕೊಡ್ತಾ ಇರ್ತೀರ. ಯಾವ ಸೀರೆ ತೆಕ್ಕೊಡ್ಬೇಕು ಅಂತ ಗೊತ್ತಿಲ್ಲದೆ ಯಾವುದೋ ಒಂದು ಸೀರೆನ ತೆಕ್ಕೊಡ್ತಿರ್ತೀರ. ಈ ಸೀರೆ ನೋಡಿ ತುಂಬ ಸಖತ್ತಾಗಿದೆ. ಬ್ಲೂ ಆ್ಯಂಡ್ ಗೋಲ್ಡ್ ಕಲರಿಂದ ಡಿಸೈನ್ ಮಾಡಿರುವ ಸೀರೆ ಸೆರಗು ನೋಡಿ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೀರೆನ ನೋಡೋಣ. ನೋಡಿ, ಇದು ಸೀರೆಯ ಒಳಭಾಗ ನೋಡಿ ತುಂಬಾ ಸಖತ್ತಾಗಿದೆ. ಸ್ವಲ್ಪ ದಪ್ಪಗಿರುವುದರಿಂದ ಸೀರೆ ಯಾವ ರೀತಿ ಬೇಕೋ ಆ ರೀತಿ ನೆರಿಗೆ ಕೂಡ ಕುಳ್ತದೆ. ಹಾಗೆ ಇದು ನೋಡಿ, ಸೀರೆಯ ಬ್ಲೌಸ್ ಪೀಸ್ ನೋಡಿ ಬ್ಲೂ ಕಲರಲ್ಲಿ ಪ್ಲೇನ್ ಆಗಿದೆ. ಹಾಗೆ ಸೈಡಲ್ಲಿ ಮಾತ್ರ ಗೋಲ್ಡ್ ಡಿಸೈನ್ ಇದೆ. ನೋಡಿ, ಸೀರೆ ನೋಡಿ ಅಗ್ಲದಾದಂತಹ ಬಾರ್ಡರ್ಗಳಿವೆ, ಬ್ಲೂ ಕಲರ್ ಬಾರ್ಡರ್ ಇದೆ. ಹಾಗೆ ಸೀರೆಯ ಡಿಸೈನ್ ನೋಡಿ ಪಿಂಕ್ ಸಹ ಪಿಂಕ್ ಕಲರ್ ಆ್ಯಂಡ್ ಗೋಲ್ಡಲ್ಲಿ ಡಿಸೈನ್ ಮಾಡಿರುವಂತಹ ಸೀರೆ ತುಂಬಾ ಚೆನ್ನಾಗಿದೆ. ನೋಡಿ, ಪ್ಲೇನ್ ಆಗಿರುವ ಈ ಪಿಂಕ್ ಕಲರ್ ಇದು ಸೀರೆಯ ತುದಿ ಭಾಗ ಇದು. ಹಾಗೆ ನೋಡಿ, ತುಂಬ ಸಲ ನೀವು ಸೀರೆ ಉಡುವಾಗ ನೇರ್ಗಿನೇ ಸರಿ ಕುಳ್ತಾ ಇರೋದಿಲ್ಲ. ಈ ಸೀರೆ ನೋಡಿ ತುಂಬಾ ಚೆನ್ನಾಗಿ ನೇರ್ಗಿ ಕುಳ್ಳುತ್ತೆ. ನೀವು ಸೀರೆ ಖರೀದಿ ಮಾಡುವಾಗ ಸೀರೆಯ ಒಳಭಾಗ ಮತ್ತು ಹೊರಭಾಗ ಬೇರೆ ಬೇರೆ ಕಲರಲ್ಲಿದ್ದರೆ ಅದು ಗಟ್ಟಿಯಾಗಿ ರಟ್ಟು ಥರ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನೇರ್ಗೆ ಬರುತ್ತೆ. ಈ ಸೀರೆ ನೋಡಿ ಸಖತ್ ಡಿಸೈನ್ ಆಗಿರುವಂಥ ಈ ಸೀರೆ ಇದು ಆನ್ಲೈನಿಂದ ತರಿಸಿರೋದು ಅತಿ ಕಡಿಮೆ ಬೆಲೆಗೆ, ಬರೀ ಆರುನೂರು ರೂಪಾಯಿಗೆ ಇಂಥ ಚಲೋ ಸೀರೆ ಸಿಕ್ತು. ಸೀರೆನ ಅಂದ ಇನ್ನೂ ಹೆಚ್ಚಾಗಬೇಕು ಅಂದರೆ ನಿಮ್ಮೂರಿನ ಹೆಣ್ಮಕ್ಳು ಅಥವಾ ನಿಮ್ಮ ಅಕ್ಕ ತಂಗಿಯರು ಕೂಡ ಒಂದೇ ರೀತಿಯ ಐದಾರು ಸೀರೆಗಳನ್ನು ಒಂದೇ ದಿನ ಉಟ್ಕೊಂಡು ಎಲ್ಲಾದರೂ ಮದುವೆಗೆ, ಪ್ರೋಗ್ರಾಮ್ಗೆ ಹೋದಾಗ ಇನ್ನೂ ಡಿಫ್ರೆಂಟಾಗಿ ಕಾಣುತ್ತೆ, ಸೀರೆ ಅಂದ ಕೂಡ ಹೆಚ್ಚಾಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.